ಸೈಬರ್ ಅಪರಾಧ ಮತ್ತು ವಂಚನೆಯಿಂದ ಜಾಗೃತರಾಗಿರಿ ಎಂದು ವಿದ್ಯಾರ್ಥಿನಿಯರಿಗೆ ಕರೆ. ಆನ್ಲೈನ್ ಸೇವೆಗಳನ್ನು ತ್ವರಿತವಾಗಿ ತಿಳಿದುಕೊಳ್ಳಿ ಮತ್ತು ಸೈಬರ್ ವಂಚನೆಯಿಂದ ಜಾಗೃತಿಯನ್ನು ಹೊಂದುವುದು ನಮ್ಮ ಜವಾಬ್ದಾರಿಯಾಗಿದೆ ಎಂದು ಸರ್ಕಾರಿ ಪ್ರಥಮ ದರ್ಜೆ ಮಹಿಳಾ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಸುನಂದ ಎಸ್ ಶಿರೂರ್ ಮೇಡಮ್ ಅವರು ಹೇಳಿದರು. ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಮಹಿಳಾ ಕಾಲೇಜು ಗಣಕ ವಿಜ್ಞಾನ ವಿಭಾಗದ ವತಿಯಿಂದ ಸೈಬರ್ ಸಂರಕ್ಷಣೆ ಕುರಿತು ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ವಿದ್ಯಾರ್ಥಿನಿಯರಿಗೆ ಸೈಬರ್ ವಂಚನೆ ಕುರಿತು ತಮ್ಮ ಸುತ್ತಮುತ್ತಲಿನ ಸಮುದಾಯದವರಿಗೂ ಕೂಡ ಜಾಗೃತಿ ಮೂಡಿಸಲು ಕರೆಯನ್ನು ನೀಡಿದರು. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ jamkhandi BLD ಸಂಸ್ಥೆಯ BCA ವಿಭಾಗದ ಉಪನ್ಯಾಸಕರಾದ ಪೂರ್ಣಿಮಾ ಸಿ ಸುರ್ಪೂರ್ ಅವರು ಕೂಡ ಸೈಬರ್ ವಂಚನೆ, ಅವುಗಳಿಂದ ನಾವು ಯಾವ ಯಾವ ರೀತಿಯಲ್ಲಿ ಸಂರಕ್ಷಣಾ ಮಾರ್ಗಗಳನ್ನು ಅನುಸರಿಸಬೇಕು ಎಂದು ವಿದ್ಯಾರ್ಥಿಗಳಿಗೆ ಮನನ ಮಾಡಿಕೊಟ್ಟರು. ಅದೇ ರೀತಿ ಇನ್ನೋರ್ವ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ jamkhandi ಫೆಡರಲ್ ಬ್ಯಾಂಕ್ ಶಾಖೆಯ ಸಹಾಯಕ ವ್ಯವಸ್ಥಾಪಕರಾದ ನಿಖಿಲೇಶ್ YS ಅವರು ಕೂಡ ಬ್ಯಾಂಕ್ ಸೌಲಭ್ಯಗಳು ಮತ್ತು ಸೈಬರ್ ಅಪರಾಧದಲ್ಲಿ OTPಯನ್ನು ಹಂಚದಿರುವುದು ಅದರ ಬಗ್ಗೆ ವಿದ್ಯಾರ್ಥಿಗಳಿಗೆ ತಿಳಿಸಿಕೊಟ್ಟರು. ಕಾರ್ಯಕ್ರಮದಲ್ಲಿ ಗಣಕ ವಿಜ್ಞಾನದ ಮುಖ್ಯಸ್ಥರು ಡಾಕ್ಟರ್ MM Mantur, Shivaleela H, Shagufta Bisti, Prabhu Avaradi ಹಾಗೂ ವಿಭಾಗದ ಉಪನ್ಯಾಸಕರು ಕೂಡ ಹಾಜರಾಗಿದ್ದರು. ಅದರೊಂದಿಗೆ ಫೆಡರಲ್ ಬ್ಯಾಂಕ್ jamkhandi ಶಾಖೆಯ ಸಿಬ್ಬಂದಿಯಾದ ರಾಮಣ್ಣ ಕುಂಬಾರ್ ಅವರು ಕೂಡ ಉಪಸ್ಥಿತಿ ಇದ್ದರು.
ಸರಿ ಬಿಡ್ರಿ. ಅಂದ್ರೆ ಅದು ಕೂಡ ನೀವೇಂತಂದ್ರೆ ಒಂದು ಸೋಷಿಯಲ್ ವರ್ಕ, ಅದ್ರ ಜೊತೆಗೆ ಅವೇರ್ನೆಸ್ ಮೂಡಿಸಿದಂಗೆ ಕಂಪ್ಯೂಟರ್ ವಿದ್ಯಾರ್ಥಿನಿಯರಾಗಿ, ಹೌದಲ್ಲ, ತಂತ್ರಜ್ಞಾನವನ್ನು ಅಧ್ಯಯನ ಮಾಡಾಕತ್ತೀರಿ. ಆ ತಂತ್ರಜ್ಞಾನದ ಉಪಯೋಗ ಆಗ್ಬೇಕಾರ ನಿಮ್ಮ ಓಣ್ಯಾಗ ನಾಲ್ಕು ಮಂದಿ ಕೂಡಿಸ್ಕೊಂಡು ಹೇಳ್ರಿ ಅವ್ರಿಗೆ. ಆ ನಾಲ್ಕು ಮಂದಿ ಕೂಡಿಸ್ಕೊಂಡು ನೀವು ಏನು ಹೇಳ್ಕೊಡಕತ್ತೀರಿ ಅದನ್ನ ಒಂದು ಫೋಟೋ ತಕೊಂಬಂದು, ಇಂಥ ದಿವಸ ಇಂಥ ಏರಿಯಾದಾಗ ನಾವು ಹೋಗಿದ್ವಿ, ಇಂಥ ವಾರ್ಡ್ನ್ಯಾಗ ಹೋಗಿದ್ವಿ, ಇಂಥ ಹಳ್ಳ್ಯಾಗ ಹೋಗಿದ್ವಿ, ಅವ್ರಿಗೆ ಏನಂತಂದ್ರೆ ಇದ್ರ ಬಗ್ಗೆ ಈ ರೀತಿ ಮಾಹಿತಿ ಕೊಟ್ಟಿವಿ ಅಂತೇಳಿ ಅದನ್ನ ಒಂದು ರಿಪೋರ್ಟ್ ಮಾಡ್ಕೊಂಬಂದು ನಿಮ್ಮ ಸರಿ ವರದಿ ಕೊಡ್ರಿ.